ಶ್ರೀ ಕೃಷ್ಣಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ. ನನ್ನ ಪ್ರೀತಿಯ ಮಂತ್ರಾಲಯದ ಗುರುರಾಯರ ಪಾದಾರವಿಂದಗಳಿಗೆ ನಮಿಸುತ್ತಾ ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರಿಗೂ Shree Agamya channel ಗೆ ಪ್ರೀತಿಯ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರ ಅನುಗ್ರಹ ಸದಾಕಾಲ ನಿಮ್ಮೆಲ್ಲರ ಮೇಲೂ ಇರಲಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇದೇ ಏಪ್ರಿಲ್ ಮೂವತ್ತು ಬುಧವಾರದಂದು ಅಕ್ಷಯ ತೃತೀಯ ಅಲ್ವಾ? ಹಾಗಾಗಿ ಆ ದಿನದಂದು ರಾಯರಿಗೆ ಮಾಡುವಂತಹ ಗಂಧಲೇಪನದ ಸೇವೆ ಒಂದೇ ಒಂದು ದಿನ ಸ್ನೇಹಿತರೆ, ರಾಯರಿಗೋಸ್ಕರ ವರ್ಷಕ್ಕೊಮ್ಮೆ ಮಾಡುವಂಥ ಒಂದು ದಿನದ ಗಂಧಲೇಪನದ ಸೇವೆಯನ್ನು ನೀವು ನಿಮ್ಮ ಮನೆಯಲ್ಲೂ ಸಹ ಮಾಡ್ಬೋದು. ಹಾಗೆ ನಿಮ್ಮ ಊರಿನಲ್ಲೇ ರಾಯರ ಮಠವಿದ್ದರೆ ಅಲ್ಲೂ ಸಹ ಹೋಗಿ ಈ ಒಂದು ಗಂಧಲೇಪನದ ಸೇವೆಯನ್ನು ರಾಯರಿಗೆ ಮಾಡಿಸ್ಬೋದು ಸ್ನೇಹಿತರೆ. ನಾನು ಮನೆಯಲ್ಲೇ ಮಾಡುವಂತಹ ಸೇವೆಯನ್ನು ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಈ ಬಾರಿ ಅಕ್ಷಯ ತೃತೀಯ ಬಂದು ಬುಧವಾರದಂದು ಬಂದಿದೆ. ರೋಹಿಣಿ ನಕ್ಷತ್ರ ತುಂಬಾ ಒಳ್ಳೆಯದು ಸ್ನೇಹಿತರೆ. ಹಾಗೆ ಈ ಅಕ್ಷಯ ತೃತೀಯದಲ್ಲಿ ಯಾವುದೇ ಒಂದು ಹೊಸದಾದ ಕೆಲಸಗಳನ್ನು ಪ್ರಾರಂಭ ಮಾಡಿದರೆ ಅದು ನಮಗೆ ಅಕ್ಷಯವಾದ ಫಲಗಳನ್ನು ನೀಡುತ್ತೆ ಅನ್ನೋ ನಂಬಿಕೆ ಇದೆ ಅಲ್ವಾ? ಹಾಗೆ ನಾವು ಆ ದಿನದಂದು ಚಿನ್ನವನ್ನು ಖರೀದಿ ಮಾಡ್ಬೋದು, ಬೆಳ್ಳಿಯನ್ನು ಖರೀದಿ ಮಾಡ್ಬೋದು. ಸಾಧ್ಯವಾಗದೇ ಇದ್ದರೆ ಆ ದಿನದಂದು ಹಿತ್ತಾಳೆ, ತಾಮ್ರ, ಪಂಚಲೋಹದ ವಿಗ್ರಹಗಳು ಅಥವಾ ಪಾತ್ರೆಗಳನ್ನಾದರೂ ಖರೀದಿ ಮಾಡ್ಬೋದು ಸ್ನೇಹಿತರೆ. ಅದೇ ರೀತಿಯಾಗಿ ಸ್ನೇಹಿತರೆ, ನಿಮ್ಮ ಮನೆಗೆ ಏನಾದರೂ ಹೊಸದಾದ ವಸ್ತುಗಳನ್ನು ತರಬೇಕು ಅಂತ ಇದ್ದರೆ ಈ ಅಕ್ಷಯ ತೃತೀಯದ ದಿನದಂದು ಹೊಸದಾದ ವಸ್ತುಗಳನ್ನು ಖರೀದಿ ಮಾಡ್ಬೋದು ಸ್ನೇಹಿತರೆ. ಹಾಗೆ ಮನೆಗೆ ದವಸ ಧಾನ್ಯಗಳನ್ನು ತನ್ನಿ, ಅಂದರೆ ರೇಷನ್ ಏನಾದರೂ ತರಬೇಕು ಅಂತ ಇದ್ದರೆ ಅಕ್ಕಿ, ಬೇಳೆ, ಕಾಳುಗಳು, ಹುಣಸೆ ಹಣ್ಣು, ಕಲ್ಲುಪ್ಪು, ಅರಿಶಿಣದ ಕೊಂಬು, ಅರಿಶಿಣ ಪುಡಿ ಈ ತರಹದ ವಸ್ತುಗಳನ್ನು ತಂದ್ರೂ ಸಹ ಶುಭ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಆ ದಿನದಂದು ಚಿನ್ನ ಬೆಳ್ಳಿಯನ್ನು ಖರೀದಿ ಮಾಡಲಿಕ್ಕೆ ಆಗೋದಿಲ್ಲ ಅಲ್ವಾ? ಹಾಗಾಗಿ ಹಿತ್ತಾಳೆಯ ಪಾತ್ರೆಯನ್ನಾದರೂ ಖರೀದಿ ಮಾಡ್ಬೋದು, ಹಿತ್ತಾಳೆಯ ದೇವರ ವಿಗ್ರಹಗಳನ್ನು ಖರೀದಿ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನಾವು ಈ ಅಕ್ಷಯ ತೃತೀಯದ ದಿನದಂದು ರಾಯರಿಗೆ ಗಂಧಲೇಪನದ ಸೇವೆಯನ್ನು ನಮ್ಮ ಮನೆಯಲ್ಲೇ ಮಾಡ್ಬೋದು ಸ್ನೇಹಿತರೆ. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅಂದೆ. ಇವಾಗ ನಾನು ನಮ್ಮ ಮನೆಯಲ್ಲಿ ವಿಗ್ರಹ ಇಲ್ಲ, ಆದರೆ ರಾಯರ ಫೋಟೋ ಇದೆ ಅಲ್ವಾ, ಅದಕ್ಕೆ ನಾನು ಗಂಧಲೇಪನದ ಸೇವೆಯನ್ನು ಈ ರೀತಿಯಾಗಿ ಮಾಡ್ತೀನಿ ಸ್ನೇಹಿತರೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ರಾಯರ ಫೋಟೋ ಇದ್ದರೆ ಮೊದಲು ಗಂಧವನ್ನು ತೆಗೆದುಕೊಂಡು ತದನಂತರ ಸ್ವಲ್ಪ ಗಟ್ಟಿಯಾಗಿ ತೆಗೆದುಕೊಳ್ಳಿ ಸ್ನೇಹಿತರೆ. ತುಂಬ ನೀರು ನೀರಾಗಿ ಮಾಡಬೇಡಿ. ಸ್ವಲ್ಪ ಗಟ್ಟಿಯಾಗಿದ್ದರೆ ನೀವು ಫೋಟೋಗೆ ಹಚ್ಚುವಾಗ ಮರುದಿನ ಅದನ್ನು ನೀವು ನೀಟಾಗಿ ತೆಗೆದುಕೊಂಡು ಅದನ್ನು ತದನಂತರದ ಮುಂದಿನ ದಿನಗಳಲ್ಲಿ ನೀವು ಹಣೆಗೆ ಅದನ್ನು ತಿಲಕವಾಗಿ ಇಟ್ಕೋಬೋದು ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ತೆಗೆದು ರಾಯರಿಗೆ ಈ ರೀತಿಯಾಗಿ ಹಚ್ಚಿ ಸ್ನೇಹಿತರೆ. ತದನಂತರ ರಾಯರ ಮುಂದೆ ತುಪ್ಪದ ದೀಪಗಳನ್ನು ಬೆಳಗಿಸಿ ಯಥಾಶಕ್ತಿ ಸ್ನೇಹಿತರೆ, ನಿಮಗೆ ಯಾವ ರೀತಿಯಾಗಿ ರಾಯರಿಗೆ ನಿಮ್ಮ ಶಕ್ತಿಯಾನುಸಾರ ಸೇವೆ ಮಾಡಲಿಕ್ಕೆ ಆಗುತ್ತೋ ಅದೇ ರೀತಿಯಾಗಿ ಮಾಡಿ. ತುಪ್ಪದ ದೀಪ ಹಚ್ಚಲಿಕ್ಕೆ ಸಾಧ್ಯವಾಗಲಿಲ್ಲ ಅಂದರೆ ಕೊಬ್ಬರಿ ಎಣ್ಣೆ ದೀಪವನ್ನಾದರೂ ಹಚ್ಚಿ ಅಂತ ಪ್ರತಿಯೊಂದು ವಿಡಿಯೋದಲ್ಲೂ ಸಹ ಹೇಳ್ತೀನಿ. ಹಾಗೆ ನಿಮ್ಮಲ್ಲಿ ಎಷ್ಟು ಹೂವಿದೆಯೋ ಅಷ್ಟೇ ಹೂವನ್ನು ಹಾಕಿ ತುಳಸಿಯನ್ನು ಮುಡಿಸಿ, ಅದೇ ರೀತಿಯಾಗಿ ನೈವೇದ್ಯವಾಗಿ ರಾಯರಿಗೆ ಹಾಲು, ಹಣ್ಣು ಅಥವಾ ಏನಾದರೂ ಒಂದು ಪಾಯಸ ಸಜ್ಜಿಗೆ ಈ ರೀತಿಯಾದ ನೈವೇದ್ಯಗಳನ್ನು ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನೀವು ಅಕ್ಷಯ ತೃತೀಯದ ದಿನದಂದು ನಿಮ್ಮ ಮನೆಯಲ್ಲಿಯೇ ರಾಯರಿಗೆ ಗಂಧಲೇಪನದ ಸೇವೆಯನ್ನು ಮಾಡಿರ್ತೀರಲ್ವಾ? ತದನಂತರ ಮರುದಿನ ಗುರುವಾರದಂದು ಬೆಳಗ್ಗಿನ ಜಾವ ಬೇಗ ಎದ್ದು ಇವಾಗೇನು ನೀವು ರಾಯರಿಗೆ ಒಂದು ದಿನದ ಗಂಧಲೇಪನದ ಸೇವೆಯನ್ನು ಮಾಡಿರ್ತೀರಲ್ವ, ಆ ಗಂಧವನ್ನೆಲ್ಲ ಫೋಟೋದಲ್ಲೇ ಆಗಿರ್ಬೋದು ಅಥವಾ ವಿಗ್ರಹಕ್ಕೆ ಆಗಿರ್ಬೋದು, ಆ ಗಂಧವನ್ನೆಲ್ಲ ನೀಟಾಗಿ ತೆಗೆದುಕೊಂಡು ಒಂದು ಡಬ್ಬಿಯಲ್ಲಿ ಹಾಕಿಟ್ಕೊಳ್ಳಿ. ನೀವು ಕೆಲಸಕ್ಕೆ ಹೋಗುವಾಗ ಸ್ವಲ್ಪ ನೀರು ಹಾಕಿ ಆ ಗಂಧವನ್ನು ಹಣೆಗೆ ಹಚ್ಕೊಂಡು ಹೋಗಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಗುರುವಾರ ಆಗಿರೋದ್ರಿಂದ ಮತ್ತೆ ಯಥಾ ಪ್ರಕಾರವಾಗಿ ಫೋಟೋ ಆಗಿದ್ರೆ ನೀಟಾಗಿ ಫೋಟೋವನ್ನು ಒರೆಸ್ಕೊಂಡು ನೀವು ಹೇಗೆ ಪೂಜೆ ಮಾಡ್ತೀರೋ ಗುರುವಾರದಂದು ಅದೇ ರೀತಿಯಾಗಿ ಮಾಡಿ. ಮತ್ತೆ ರಾಯರಿಗೆ ಗಂಧವನ್ನು ಇಟ್ಟು, ಹೂವನ್ನು ಇಟ್ಟು, ದೀಪವನ್ನು ಬೆಳಗಿಸಿ ನೈವೇದ್ಯವನ್ನು ಸಹ ಮಾಡಿ ಸ್ನೇಹಿತರೆ. ಯಾಕೆ ಅಂದರೆ ನೀವು ಮಾಡಿರುವಂತಹ ಸೇವೆ ಅಕ್ಷಯ ತೃತೀಯದ ದಿನದಂದು ಒಂದು ದಿನದ ಸೇವೆ ಆಗಿರುತ್ತೆ. ಹಾಗಾಗಿ ಮರುದಿನ ನೀವು ಮತ್ತೆ ಯಥಾಪ್ರಕಾರವಾಗಿ ರಾಯರಿಗೆ ಪೂಜೆ, ಪುನಸ್ಕಾರ, ಸೇವೆ ಹಾಗೆ ಸ್ತೋತ್ರ, ನೈವೇದ್ಯ ಎಲ್ಲವನ್ನ ಮಾಡಬೇಕು ಸ್ನೇಹಿತರೆ. ಇದು ಮಂತ್ರಾಲಯದಲ್ಲೂ ಇದೇ ರೀತಿಯಾಗಿ ನಡೆಯೋದು. ಹಾಗೆ ಮಂತ್ರಾಲಯದ ಯತಿವರ್ಯರಾದ ನಮ್ಮ ಗುರುರಾಯರಿಗೂ ಸಹ ನಾವು ನಮ್ಮ ಮನೆಯಲ್ಲಿ ಇದೇ ರೀತಿಯಾಗಿ ಮಾಡಬೇಕು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ರಾಯರಿಗೆ ಪೂಜೆ ಎಲ್ಲ ಆದಮೇಲೆ ತದನಂತರ ಒಂದು ಹತ್ತು ನಿಮಿಷ ರಾಯರ ಮುಂದೆ ಕುಳಿತು ರಾಯರ ನಾಮಸ್ಮರಣೆಯನ್ನು ಮಾಡಿ ಸ್ನೇಹಿತರೆ. ಶ್ರೀ ರಾಘವೇಂದ್ರಾಯ ನಮಃ ಅಂತ ನೂರ ಎಂಟು ಬಾರಿ ರಾಯರ ನಾಮಸ್ಮರಣೆ ಮಾಡಿ. ಹಾಗೆ ರಾಯರ ಗಾಯತ್ರಿ ಮಂತ್ರವನ್ನು ಜಪಿಸಿ. ಹಾಗೆ ಸ್ನೇಹಿತರೆ, ರಾಯರ ಅಷ್ಟೋತ್ತರದ ಶತನಾಮಾವಳಿ ಇದೆ, ಅದನ್ನು ಹೇಳ್ಕೊಳ್ತಾ ತುಳಸಿ ಅರ್ಚನೆಯನ್ನು ಮಾಡಿ, ಹೂವಿನ ಅರ್ಚನೆಯನ್ನು ಮಾಡಿ ಸ್ನೇಹಿತರೆ. ಇದಾದಮೇಲೆ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ವಿಗ್ರಹ ಇದ್ದರೆ ನೀವು ರಾಯರಿಗೆ ಪಂಚಾಮೃತದ ಅಭಿಷೇಕವನ್ನು ಮಾಡಿ. ತದನಂತರ ಪೂರ್ತಿಯಾಗಿ ರಾಯರ ಮುಖವನ್ನು ಬಿಟ್ಟು, ಫೋಟೋದಲ್ಲೇ ಆಗಿರ್ಬೋದು ವಿಗ್ರಹದಲ್ಲೇ ಆಗಿರ್ಬೋದು, ರಾಯರ ಮುಖವನ್ನು ಬಿಟ್ಟು ಪೂರ್ತಿ ಭಾಗಕ್ಕೆ, ದೇಹದ ಪೂರ್ತಿ ಭಾಗಕ್ಕೆ ಗಂಧಲೇಪನವನ್ನು ಮಾಡಿ ಸ್ನೇಹಿತರೆ. ತದನಂತರ ಸ್ನೇಹಿತರೆ, ನೀವು ನಿಮ್ಮ ಮನೆಯಲ್ಲಿ ರಾಯರ ಫೋಟೋವೂ ಇಲ್ಲ ವಿಗ್ರಹವೂ ಇಲ್ಲ ಅಂದರೆ, ನಿಮ್ಮ ಊರಿನಲ್ಲೇ ರಾಯರ ಮಠವಿತ್ತು ಅಂದರೆ ನೀವು ಹಿಂದಿನ ದಿನ ಅಂದರೆ ನಾಳೆಯ ದಿನ ಹೋಗಿ ನೀವು ರಾಯರ ಮಠದಲ್ಲಿ ಬುಧವಾರದಂದು ನಾನು ರಾಯರಿಗೆ ಗಂಧಲೇಪನದ ಸೇವೆಯನ್ನು ಮಾಡಿಸ್ತೀನಿ, ಅದಕ್ಕೆ ಎಷ್ಟಾಗ್ಬೋದು ಅಂತ ದುಡ್ಡನ್ನು ಕೇಳಿ ಕೊಟ್ಟು ರಶೀದಿಯನ್ನು ಪಡೆಯಿರಿ ಸ್ನೇಹಿತರೆ. ಈ ರೀತಿಯಾಗೂ ಸಹ ಸೇವೆಯನ್ನು ಮಾಡ್ಬೋದು ಸ್ನೇಹಿತರೆ. ಒಂದು ನಿಮ್ಮ ಮನೆಯಲ್ಲಿ ರಾಯರ ಫೋಟೋ ಅಥವಾ ವಿಗ್ರಹವಿದ್ದರೆ ಈ ರೀತಿಯಾಗೂ ಸಹ ಗಂಧಲೇಪನದ ಸೇವೆಯನ್ನು ಮಾಡ್ಬೋದು. ತದನಂತರ ತುಂಬಾ ಅನುಕೂಲವಿತ್ತು, ನಾವು ಮಂತ್ರಾಲಯಕ್ಕೆ ಹೋಗಿ ರಾಯರಿಗೆ ಗಂಧಲೇಪನದ ಸೇವೆಯನ್ನು ಮಾಡಿಸ್ತೀವಿ, ನಾವು ಅದನ್ನು ನೋಡ್ತೀವಿ ಅನ್ನೋರು ಸಹ ಮಂತ್ರಾಲಯಕ್ಕೂ ಸಹ ಹೋಗಿ ನೋಡ್ಬೋದು, ರಾಯರಿಗೆ ಗಂಧಲೇಪನದ ಸೇವೆಯನ್ನು ಮಾಡಿಸ್ಬೋದು ಸ್ನೇಹಿತರೆ. ಸಾಧ್ಯವಾಗಿಲ್ಲ ಅಂತ ಅನ್ನೋರು ಮನೆಯಲ್ಲಿಯೇ ಸಹ, ನಿಮ್ಮ ಮನೆಯಲ್ಲಿ ಫೋಟೋ ದೊಡ್ಡದಿರಲಿ ಚಿಕ್ಕದಿರಲಿ, ರಾಯರಿಗೆ ಒಂದು ಗಂಧಲೇಪನದ ಸೇವೆಯನ್ನು ಮಾಡಿ ಸ್ನೇಹಿತರೆ.
ತುಂಬಾ ಒಳ್ಳೆಯದಾಗುತ್ತೆ. ನೀವು ಕಷ್ಟದಲ್ಲಿದ್ದೀರಾ, ಖಂಡಿತವಾಗ್ಲೂ ರಾಯರು ಅದನ್ನು ಪರಿಹಾರ ಮಾಡ್ತಾರೆ. ನೀವೇನಾದರೂ ಒಂದು ಕೋರಿಕೆ ಇಟ್ಟಿದ್ದೀರಾ, ಅದನ್ನು ರಾಯರು ನೆರವೇರಿಸ್ಕೊಡ್ತಾರೆ ಸ್ನೇಹಿತರೆ. ನಿಸ್ವಾರ್ಥತೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ನಂಬಿಕೆ ಇಟ್ಟು ರಾಯರಿಗೆ ಈ ಗಂಧಲೇಪನದ ಸೇವೆಯನ್ನು ಮಾಡಿ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ನಿಮ್ಮ ಶಕ್ತಿಯಾನುಸಾರ ಅಂತ ಹೇಳಿದ್ದೀನಿ, ತುಂಬಾ ಹೂವು ಹಾಕಬೇಕು ಅಂತ ಇಲ್ಲ, ಬಗೆ ಬಗೆಯಾದ ನೈವೇದ್ಯಗಳನ್ನು ಇಡಿ ಅಂತ ಹೇಳ್ತಾ ಇಲ್ಲ. ಗಂಧವನ್ನು ಹಚ್ಚಿ ಎರಡು ದೀಪಗಳನ್ನು ಬೆಳಗಿಸಿ, ಹೂವು ತುಳಸಿಯನ್ನು ಮುಡಿಸಿ, ನೈವೇದ್ಯವಾಗಿ ಏನಾದರೂ ಇಟ್ಟು ರಾಯರ ನಾಮಸ್ಮರಣೆ ಮಾಡಿ. ರಾಯರಲ್ಲಿ ನಂಬಿಕೆ ಇಟ್ಟು ಇಷ್ಟು ಸೇವೆ ಮಾಡಿದರೂ ಸಾಕು, ನಮ್ಮ ಎಷ್ಟೋ ಪಾಪ, ದುಃಖ, ದೋಷ, ದಾರಿದ್ರ್ಯಗಳು ನಿವಾರಣೆ ಆಗುತ್ತೆ ಸ್ನೇಹಿತರೆ. ತಪ್ಪದೇ ಸ್ನೇಹಿತರೆ, ರಾಯರಿಗೆ ವರ್ಷಕ್ಕೊಮ್ಮೆ ಮಾಡುವಂತಹ ಒಂದು ದಿನದ ಗಂಧಲೇಪನದ ಸೇವೆಯನ್ನು ತಪ್ಪದೇ ಮಾಡಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲೇ ಆಗಿರ್ಬೋದು ಅಥವಾ ನಿಮ್ಮ ಊರಿನಲ್ಲೇ ಇರುವ ರಾಯರ ಮಠದಲ್ಲೇ ಆಗಿರ್ಬೋದು, ಅಥವಾ ನಮಗೆ ಅನುಕೂಲವಿದೆ ನಾವು ಮಂತ್ರಾಲಯಕ್ಕೆ ಹೋಗಿ ಮಾಡಿಸ್ತೀರಾ ಅಂದರೆ ಅದು ಸಹ ತುಂಬಾ ಒಳ್ಳೆಯದು ಸ್ನೇಹಿತರೆ. ಆದರೆ ಮರೆಯದೆ ತಪ್ಪದೇ ಸ್ನೇಹಿತರೆ, ರಾಯರಿಗೆ ಈ ಒಂದು ದಿನದ ಗಂಧಲೇಪನದ ಸೇವೆಯನ್ನು ಮಾಡಿ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ, ಯಾಕೆಂದರೆ ಪ್ರತಿಯೊಬ್ಬರು ರಾಯರ ಸೇವೆ ಮಾಡಬೇಕು, ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಬೇಕು ಸ್ನೇಹಿತರೆ. ನಿಮ್ಮೆಲ್ಲರ ಮೇಲೂ ರಾಯರ ಅನುಗ್ರಹ ಸದಾಕಾಲ ಇರಲಿ. ಎಲ್ಲರಿಗೂ ಶುಭವಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.